ಕಂಸ ಕೊಂದನು ದೇವಕಿ ಪುತ್ರನ ದ್ವಾಪರ ಯುಗದಲ್ಲಿ. ಒಲಿದ ಪ್ರೇಮಿಗಳ ಕೊಂದ ಅಣ್ಣನು ಈ ಕಲಿಯುಗದಲ್ಲಿ. ಪ್ರೀತಿ ಪ್ರೇಮದ ಅರ್ಥ ತಿಳಿಯದು ಮನುಜನ ಗೊತ್ತ, ಪ್ರೀತಿ ಪ್ರೇಮದ ಅರ್ಥ ತಿಳಿಯದು ಮನುಜನ ಗೊತ್ತ. ತಂಗಿಯ ಆಸೆ ನಿರಾಸೆಯ ಮಾಡಿ, ತಂಗಿಯ ಆಸೆ ನಿರಾಸೆಯ ಮಾಡಿ ವೇದನೆ ತುಂಬಿದನು. ಮಮತೆಯ ಮಗು ಜನಿಸುವ ಮುನ್ನ ಕಾಡಿಗೆ ಎತ್ತಿದನು. ಹುಟ್ಟಿನಲ್ಲಿ ಹುಟ್ಟಿದ ತಂಗಿಗೆ ಅಣ್ಣನಿಟ್ಟ ಶಾಪ, ಪ್ರೀತಿ ಮಮತೆಯೆಲ್ಲ ಬರೀ ಮಾತಲಿ
ಏ ತಮ್ಮ, ಈಗಲಾದರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯ್ತೇನು? ತವರು ಬಿಟ್ಟು ಹೋದ ತಂಗಿಯ ಶಾಪ ನಿನಗೆ ತಟ್ಟದೆ ಇರಲಾರ್ದು ತಮ್ಮ. ನನ್ನ ತಂಗಿ ಇರಲಾರ್ದು ಈ ಮನೆಯಲ್ಲಿ ನಾನು ಕೂಡ ಒಂದು ಕ್ಷಣ ಇರೋದಿಲ್ಲ. ನಾನು
ಬಸವೇಶಣ್ಣ, ನನ್ನ ವರ್ತನೆ ನಿನಗೂ ಬೇಸರವಾಯಿತೇನಪ್ಪ? ನೀನು ಕೂಡ ಮನೆ ಬಿಟ್ಟು ಹೋಗ್ಬೇಕಂತ ಮಾಡಿದ್ಯಾ? ಬಸವೇಶಣ್ಣ, ನಿನ್ನ ಅಣಿಯಾಗೂ ನನ್ನ ತಂಗಿ ಅಣಿಯಾಗೂ ನಾನಾಗೆ ನನಗಾಗಿ ಬದುಕಿಲ್ಲವಣ್ಣ, ನನಗಾಗಿ ಬದುಕಿಲ್ಲ. ಇದು ನಿನಗೆ ಸುಳ್ಳೆನಿಸಿದ್ರೆ ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿನಲ್ಲೇ ಮಾಡಿದ್ದೇನೆ. ನನ್ನ ದುಡಿಮೆಯ ಸಂಪಾದನೆ ಎಲ್ಲವನ್ನು ಬ್ಯಾಂಕ್ನಲ್ಲಿ ನಿನ್ನ ಹೆಸರಿನಲ್ಲಿ ನಿನ್ನ ಅಕೌಂಟ್ನಲ್ಲೇ ಇಟ್ಟಿದ್ದೇನೆ. ಇಷ್ಟೆಲ್ಲ ಐಶ್ವರ್ಯವಿದ್ದರೂ ಕೂಡ ನನಗೆ ನಿಲ್ಲುವುದಕ್ಕೆ ತೊಟ್ಟು ಸ್ಥಳ ಕೂಡ ಇಲ್ಲ ಅಂತ ಎಲ್ಲ ನಿನ್ನ ಹೆಸರಿನಲ್ಲೇ ಮಾಡಿದ್ದೇನೆ. ನನಗೆ ನೀನ್ ಬೇಕು, ನನ್ನ ತಂಗಿ ಜಯಲಕ್ಷ್ಮಿ ಬೇಕಣ್ಣ.
ನೀ ಮಾಡಿದ ಈ ತ್ಯಾಗಕ್ಕೆ ನಾನೆಷ್ಟು ಜನ್ಮದಲ್ಲಿ ನಿಮ್ಮ ಮಗಳಾಗಿ ಹುಟ್ಟಿ ಬಂದು ನಿನ್ನ ಸೇವೆ ಮಾಡಿದ್ರು ಅದು ಕಡಿಮೆನೇ ತಮ್ಮ. ಏನ್ ಮಾಡ್ಲಿಕ್ಕಾಗುತ್ತೆ? ನಮ್ಮ ತಂಗಿಯ ಹಣೆ ಬರಹವೇ ಆಗಿರುವಾಗ ಅದನ್ನು ತಪ್ಪಿಸಲು ಯಾರಿಂದ ತಾನೇ ಸಾಧ್ಯ? ಆದರೂ ನಮ್ಮ ತಂಗಿ ಎಲ್ಲೇ ಇರಲಿ ಹೇಗೆ ಇರಲಿ ದೂರಿಂದಲೇ ಆಶೀರ್ವಾದ ಮಾಡಿ ಚೆನ್ನಾಗಿರ್ಲಿ ಅಂತ ದೇವರು ಬೇಡ್ಕೊಳಪ್ಪ. ಸ್ನಾನ ಮಾಡಿ ಬಟ್ಟೆ ಬದಲಾಯಿಸು, ನಿನ್ನ ಹೆಂಡತಿಯವ್ರಿಗೆ ಹೋಗಿ ಬರೋಣ. ಚೆನ್ನಾಗಿದ್ದೀರಾ?
ಆರಾಮದೇನ್ರಿಪ್ಪ.
ಬಹಳ ದಿನಗಳ ಮೇಲೆ ಬಂದಿದ್ದೀರಿ.
ಕೆಲಸ ಇತ್ರಿಪ್ಪ. ಯಪ್ಪ ಅಮರೇಶಪ್ಪನವ್ರ, ನಿನ್ನೆ ನಿಮ್ಮ ಹೆಂಡತಿ ತವರೂರಾಗ ನಾನು ಕುಸ್ತಿದ್ದೀವ್ರಿ. ಕುಸ್ತಿ ಗೆದ್ದ ಸಂತೋಷನ ಅವ್ವಾರಿಗೆ ತಿಳಿಸಿ ಆಶೀರ್ವಾದ ತಗೋಬೇಕಂತ ಹೇಳಿ ಮನೆಗೆ ಹೋಗಿದ್ನೆ. ನಾವು ಹೋಗುವಷ್ಟರೊಳಗೆ ಅವ್ವಾರು ಒಂದು ಗಂಡು ಮಗ್ಗ ಜನ್ಮ ಕೊಟ್ಟಿದ್ದೀರಿ.
ಎಂತ ಸಂತೋಷದ ವಿಷಯ. ಹೋಗ್ಲಿ, ನನ್ನ ಸೊಸೆ ಆರೋಗ್ಯ ಹೇಗಿದೆಯಪ್ಪ?
ಹಡಿದು ಸ್ವಲ್ಪ ಹೊತ್ನಾಗ ಅವ್ವಾರು ಸತ್ ಹೋಗ್ಬಿಟ್ರಿಪ್ಪ.